ಬಲರ ಮೆರವ ಜಗತಿ ದೊರೆಯೊಳ್ ಬಲ ಬಲರ ಬಹುವರುಷದಿ ಮೆರೆಯುವ ಬಲರ ಮೆರವ ಜಗತಿ. ವೀರರೊಳ್ಗನ ಗುಣನೆನೆಸೆ, ವೀರರೊಳ್ಗನ ಗುಣನೆನೆಸೆ, ಚರಿತ ಸಾಮ್ರಾಜ್ಯದ ಸಿರಿಯ, ಚರಿತ ಸಾಮ್ರಾಜ್ಯದ ಸಿರಿಯ.
ಮಹಿಳೆಯರೇ ಸೇರಿ ಕುರುಕ್ಷೇತ್ರ ನಾಟಕವನ್ನು ಆಡೋ ಮೂಲಕವಾಗಿ ಪ್ರೇಕ್ಷಕರ ಮನಗೆದ್ದಿರುವಂಥದ್ದೊಂದು ಭಾಳ ವಿಶೇಷ ಅನಿಸಿದೆ. ಚನ್ನರಾಯಪಟ್ಟಣ ತಾಲೂಕಿನ ಮಹಿಳೆಯ ಕಲಾವಿದರು ಚನ್ನರಾಯಪಟ್ಟಣದ ಮಾಧ್ಯಮಿಕ ಶಾಲಾ ಆವರಣದಲ್ಲಿ ಕುರುಕ್ಷೇತ್ರ ನಾಟಕವನ್ನು ಆಡ್ತಾರೆ. ಆ ನಾಟಕದಲ್ಲಿ ಸಂಪೂರ್ಣವಾಗಿ ಮಹಿಳೆಯರೇ ಅಭಿನಯಿಸಿದ್ದು ಭಾಳ ವಿಶೇಷತೆಯಲ್ಲಿ ವಿಶೇಷವಾಗಿತ್ತು. ರಂಗಭೂಮಿ ಕ್ಷೇತ್ರದಲ್ಲಿ ಪೌರಾಣಿಕ ನಾಟಕಗಳಲ್ಲಿ ಪೌರಾಣಿಕ ಪಾತ್ರಗಳನ್ನು ಮಾಡೋದಿದೆಯಲ್ಲ, ಅಲ್ಲಿ ಮಾಡಿ ಸೈ ಅನ್ಸ್ಕೊಳ್ಳೋದಿದೆಯಲ್ಲ, ಬಹಳ ಹೆಮ್ಮೆಯ ವಿಚಾರ ಅದು. ಆ ದುರ್ಯೋಧನ ಪಾತ್ರದಲ್ಲಿ ನೇತ್ರಾವತಿ ನವೀನ್ ಅವರು ಕಲಾಪ್ರೇಕ್ಷಕರನ್ನು ಹಿಡಿದಿಡುವಂಥ, ಆ ಸೈ ಅನ್ಸ್ಕೊಳ್ಳುವಂಥ ಒಂದು ಕೆಲಸ ಮಾಡಿದ್ದಾರೆ. ಈ ಒಂದು ನಾಟಕದಲ್ಲಿ ಸೂತ್ರಧಾರಿ ಪಾತ್ರದಲ್ಲಿ ಪುರಸಭೆ ನೌಕರರಾದ ಶಾರದಮ್ಮನವರು, ಒಂದನೇ ಕೃಷ್ಣನಾಗಿ ಶ್ರೀಮತಿ ಸಾವಿತ್ರಮ್ಮನವರು, ಎರಡನೇ ಕೃಷ್ಣ ಪಾತ್ರವನ್ನು ಶ್ರೀಮತಿ ಹೇಮಾ, ದಾನಶೂರಕರ್ಣನ ಪಾತ್ರವನ್ನು ಶ್ರೀಮತಿ ನಿಂಗಮ್ಮ, ದುಶಾಸನ ಪಾತ್ರವನ್ನು ಶ್ರೀಮತಿ ರುಕ್ಮಿಣಿಯವರು, ಶಕುನಿ ಪಾತ್ರವನ್ನು ಶ್ರೀಮತಿ ಯಶೋಧ ಜೈನರವರು, ಧರ್ಮರಾಯ ಪಾತ್ರವನ್ನು ಶ್ರೀಮತಿ ಕುಶಲಾಮತಿಯವರು, ಭೀಮನ ಪಾತ್ರದಲ್ಲಿ ಶ್ರೀಮತಿ ಕಾಂತಾಮಣಿ, ಧೃತರಾಷ್ಟ್ರ ಪಾತ್ರವನ್ನು ಶ್ರೀಮತಿ ಲತಾ ಗಂಗಾಧರ್ ಅವರು, ಭೀಷ್ಮನ ಪಾತ್ರವನ್ನು ಶ್ರೀಮತಿ ನಾಗಮಣಿ, ದ್ರೋಣ ಪಾತ್ರವನ್ನು ಶ್ರೀಮತಿ ಸುಜಾತರವರು, ಸೈಂಧವ ಪಾತ್ರವನ್ನು ಪ್ರತಿಮರವರು, ಅರ್ಜುನ ಪಾತ್ರವನ್ನು ಶ್ರೀಮತಿ ಉಮಾರಾಮು, ವಿದುರ ಪಾತ್ರವನ್ನು ಶ್ರೀಮತಿ ಸುಜಾತ, ಅಭಿಮಾನ ಪಾತ್ರವನ್ನು ಶ್ರೀಮತಿ ನಿಖಿತಾ, ಇನ್ನೂ ಅನೇಕ ಕಲಾವಿದರು ಈ ನಾಟಕದಲ್ಲಿ ಅಭಿನಯಿಸಿ ಕಲಾಪ್ರೇಕ್ಷಕರನ್ನು ರಂಜಿಸಿದ್ದು ಬಹಳ ಸಂತಸದ ವಿಚಾರ.
ಸುಂದರ ಮಮತೆಯ ಮಂದಾರ ಚಿಕ್ಕಪ್ಪ ವಿದುರ ಮಹಾಶಯರಿಗೆ ನಮೋ ನಮಃ. ಒಂದೇ ಪವಿತ್ರವಾದ ರಕ್ತವನ್ನು ಹಂಚಿಕೊಂಡು ನನ್ನ ಒಡಹುಟ್ಟಿರುವ ಸಹೋದರ ದುಶ್ಯಾಸನ, ನನ್ನ ಮಿತ್ರ ಸೈಂಧವ, ಪ್ರಜ್ವಲಿಸಿ ಉರಿಯುತ್ತಿರುವ ದಾವಾಗ್ನಿಗೆ ಸೇರೆಂಬ ಅಚ್ಚನ್ನೆರೆದು ಕ್ಷಣ ಕ್ಷಣಕ್ಕೂ ಈ ಕುರು ಸಾಮ್ರಾಜ್ಯವನ್ನು ಮುನ್ನಡೆಸುತ್ತಿರುವ ನನ್ನ ಸೋದರ ಮಾವ ಶಕುನಿ, ಅಪೂರ್ವ ಬಿಲ್ಲಾಳು.
ಎಚ್ಚರೆಯ ಕಟ್ಟಾಳು ಈ ಕೌರವೇಶ್ವರನ ಕಣ್ಮಣಿ, ನನ್ನ ಪ್ರಾಣ ಮಿತ್ರ ಅಂಗಾಧಿಪ ಕರ್ಣ. ಇಂತಹ ಅಪೂರ್ವ ವೀರ ರತ್ನಗಳು ಈ ಕುರು ಸಾಮ್ರಾಜ್ಯದಲ್ಲಿ ಪ್ರಜ್ವಲಿಸುತ್ತಿರುವಾಗ ನಿರಂತರಂ ಸಾಮಂತರಾದರೊಡಗೂಡಿ ನರವೀ ಕೌರವೇಶ್ವರನಿಗೆ ಅದ್ಯಾರು ಸರಿಸಮಾನರು? ಸಾಗರ ವಿಶ್ವಾಸನ ಹಸ್ತಿನಾಪುರವ ಪರಿಪಾಲಿಸುವ ವೀರ ಧೃತರಾಷ್ಟ್ರನಿಗೆ ಜ್ಯೇಷ್ಠ ಸುತನೆನಿಸುತ್ತ.
ಸೌಖ್ಯದ ಮೆರವೆ. ಸೌಖ್ಯದ ಮೆರವೆ. ಸೌಖ್ಯದಿ ಮೆರವೆ, ಬಲರ ಮೆರವೆ ಜನತೆ. ದರಗಳು ಬಲ್ಲಾಪರ ಮೆರವೆ, ಹರುಷದಿ ಮೆರವೆ, ಬಲರ ಮೆರವೆ ಜನತೆ.